Hi friends, welcome back to my YouTube channel. ಗೊಂಬೆ ಹಾಯ್ ಮಾಡಪ್ಪ. ಹ್ಞೂ, ಗುಡ್ ಗರ್ಲ್. ಇವತ್ತು ಏನಪ್ಪ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಅಂದರೆ, ಥರ್ಸ್ಡೇ ವ್ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ. ನಾವು ಎಲ್ಲರೂ ನಾಳೆ ಟ್ರಿಪ್ ಹೋಗ್ತಾ ಇದ್ದೀವಿ, ಹಾಗಾಗಿ ಎಲ್ಲರೂ ಬರ್ತಾ ಇದ್ದಾರೆ. ನಮ್ಮದು ಗ್ಯಾಂಗ್ ಎಲ್ಲ ಅವ್ರು ಬಂದಮೇಲೆ ತೋರಿಸ್ತೀನಿ ಯಾರ್ಯಾರು ಬಂದಿದ್ದಾರೆ ಅಂತ ಹೇಳ್ಬಿಟ್ಟು. ಇವಾಗ ಬೆಳಗ್ಗೆ ಟಿಫನ್ ಎಲ್ಲ ಮುಗಿಸಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಧ್ಯಾಹ್ನ ಅಡುಗೆಗೆ ಅಂತ ಹೇಳ್ಬಿಟ್ಟು ನುಗ್ಗೆಕಾಯಿ ಸಾಂಬಾರು ಮಾಡಿದ್ದೀನಿ. ನೋಡಿ, ಸಾಂಬಾರು ರೆಡಿಯಾಗಿದೆ. ಹ್ಞೂ, ಬನ್ನಿ ವ್ಲಾಗು ಇವತ್ತಿನ ದಿನ ಎಲ್ಲ ಹೇಗೆ ಹೋಗುತ್ತೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಗೊಂಬೆ ಒಂದು ಪ್ಲೈನ್ ಕಿಸ್ ಕೊಡು ಬಂಗಾರ, ಪ್ಲೈನ್ ಕಿಸ್ ಕೊಡಪ್ಪ. Good girl. ಆಮೇಲೆ ಸಿಗ್ತೀನಿ, ಬಾಯ್ ಬಾಯ್. ಎಲ್ಲರೂ ಬಂದಮೇಲೆ ಸಿಗ್ತೀನಿ. ಈ ವ್ಲಾಗ್ನ ಕೊನೆವರೆಗೂ ನೋಡಿ, ಗೊತ್ತಾಗುತ್ತೆ ಯಾರ್ಯಾರು ಬರ್ತಿದ್ದಾರೆ ಇಲ್ಲ ಅಂತ.
ಮೋನಿನೂ ಪವನು ಬಂದ್ವಿ ಅಂತ ಕಾಲ್ ಮಾಡಿದ್ರು, ಹಾಗೆಯೇ ಅಲ್ಲಿ ಕರ್ಕೊಂಬರೋಣ ಅಂತ ಹೇಳ್ಬಿಟ್ಟು ಗಾಡೀಲಿ ಹೋಗಿದ್ದೀನಿ. ಆಮೇಲೆ ಅಮ್ಮನೂ ಬಂದಿದ್ರು, ಅವ್ರು ಬಂದಾಗ ವೀಡಿಯೋ ಮಾಡ್ಕೊಳ್ಳೋದು ಮರ್ತಿದ್ದೆ, ಇವಾಗ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಆಮೇಲೆ ಮೋನಿ ಬಂದಮೇಲೆ ಸ್ವಲ್ಪ ಶಾಪಿಂಗ್ ಇದೆ ಅಂತ ಹೇಳಿಬಿಟ್ಟು ಹೋಗೋಣ ಅಂತಂದ್ಲು. ಹಾಗೆ ನಾನೊಂದು ಸ್ವಲ್ಪ ತೊಗೋಬೇಕಿತ್ತು, ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ವಿಶಾಲ್ ಮಾರ್ಟಿಗೆ ಹೋದ್ವಿ. ತುಂಬ ಏನು ಟೈಮ್ ಮಾಡಲಿಲ್ಲ, ಅಲ್ಲಿ ಮಳೆ ಬರೋ ಹಾಗಿತ್ತು, ಹಾಗೆ ಬೇಗ ಸೇರ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಏನು ಥಿಂಗ್ಸ್ ಬೇಕಿತ್ತು ಅದನ್ನು ತಗೊಂಡು ಬೇಗ ಮನೆ ಕಡೆಗೆ ಬಂದ್ವಿ. ಮನೆಗೆ ಬರೋ ಅಷ್ಟರಲ್ಲಿ ನೋಡಿ ಮಂಡ್ಯದಿಂದ ಬೆಂಗಳೂರಿಂದ ಇಬ್ಬರು ಬಂದಿದ್ದಾರೆ.
ಒಂಚೂರು ಹಾಯ್ ಮಾಡ್ಕೊ ಬನ್ನಿ. ಹಾಯ್.
ನಿಮಗೆ ಬ್ಯಾಗು.
ಗೊಂಬೆ welcome.
ಪಾಪ ಅವರಿಬ್ಬರು ಮೈ ಬೆಂಗಳೂರಿಂದ ಮಂಡ್ಯದಿಂದ ಬರೋ ಅಷ್ಟರಲ್ಲಿ ಫುಲ್ ಟಯರ್ಡಾಗಿ ಹೋಗ್ಬಿಟ್ಟಿದ್ರು. ಹಾಗಾಗಿ ಬ ಬಂದ ತಕ್ಷಣ ಊಟಕ್ಕೆ ಹಾಕ್ಕೊಡ್ತಾ ಇದ್ದೀನಿ. ಹಾಗೆ ಹಪ್ಪಳ ಸಂಡಿಗೆ ಎಲ್ಲ ಕರೆದಿದ್ದೆ, ತಿಂತಾ ಇದ್ದಾರೆ.
ಹೆಂಗಿದೆ ಊಟ?
ವ್ಲಾಗ್ ಮಾಡೋರು ತಿನ್ಸ್ಬೇಕು ಬಾಯಿಗೆ.
ಹಾ, ಹಾಕಿ ಹಾಕಿ ಈಗ.
ಹಲಸಿನಕಾಯಿ ಹಪ್ಪಳ ಬೇಕಾ?
ಬೇಡ, ಹಪ್ಪಳ ಸಾಕು.
ನೀ ಬೇಡ ಹಲಸಿನಕಾಯಿ ಹಪ್ಪಳ ನಿಮಗೆ
ಬಾಯ್ ನೋವು ಬರ್ತದೆ ನಮಗೆ.
ಏನು ಬರುತ್ತೆ ಹೇಳು.
ಎಲ್ಲ ಹೊಟ್ಟೆ ನೋವು ಇರೋದೇ ಇಷ್ಟು ಸಣ್ಣ, ಏನ್ ಮಾಡ್ತೀರಾ?
ಅವ್ರು ಫುಲ್
ಅಂಕಲ್ ಅರ್ಜೆಂಟ್ ಆಗಿತ್ತು ಅಂದ್ರೆ ಹೋಗಿ ಅಟ್ಟತ್ತು ಕುತ್ಕೋ ಅಂತಾರೆ ಅಂಕಲ್.
ಹುಷಾರಾಗಿ ಮಾತಾಡೋ, ಎಲ್ಲ ವ್ಲಾಗಲ್ಲಿ ಬರುತ್ತೆ.
ಅಲ್ಲಿ ಹೋಗಿ ಏನಾರು ಮಾತಾಡೋಗಿದ್ದೀನಿ. ಏ ಯಾಕೆ? ಅಯ್ಯೋ ಗೊಂಬೆ,
ಅವಳ ಮೇಲೆ ಕೂತ್ಕೊಂಡಿಲ್ಲ ನಾನು.
ಬೊಂಬೆ ನೋಡು, ನಿನ್ ಚಪಾತಿ ಮಾಡ್ತಾಳೆ ಬೆಂಗಳೂರು ನನ್ನ ಹತ್ರ.
ಲಟ್ಟಣ್ಗೆನೆ ಬೇಡ. ಏನು ಮಾಡ್ತಿದ್ಯಾ ಕೃತಿಕಾ?
ಕಾಫಿ ಬೇಕಾ?
ಹ್ಞೂ, ಬೇಕು.
ತಗೊಳ್ಳಿ. ಇರಿ, ನಾನು ಚಿಯರ್ಸ್ ಮಾಡೋಕ್ಕೆ ನಂಗೆ.
Thank you.
Welcome.
ಚೆಸ್. ಆಮೇಲೆ ಬರ್ತಾ ಸ್ಲಿಪ್ಪರ್ ಕಿತ್ತೋಯ್ತು ಅಂತ ಹೋಗಿದ್ರು ಇಬ್ಬರು. ಅಲ್ಲಿ ಪೊಲೀಸ್ ಅವ್ರ ಕೈಲಿ ಸಿಕ್ಕಾಕೊಂಡಿದ್ದಾರೆ ನೋಡಿ. ಸ್ಟೋರಿ ಹೇಳ್ತಾರೆ, ಕೇಳಿಸ್ಕೊಳ್ಳಿ ಹೇಗಿದೆ ಕಾಮಿಡಿ.
ಏನ್ ಮಾಡ್ಕೊಂಡೆ
ಅರ್ಧ ಚಪ್ಲಿ ತಗೊಳ ಚಪ್ಲಿ ತಗೊಳಕ್ ಬಂದ್ಬಿಟ್ಟಿದೀರಾ ಹೇಳಿದ್ದೆ.
ನಿಜವಾಗ್ಲೂ ಹಿಂಗೆ ಹೇಳಿದ್ದು
ತಲೆ ಕೆಟ್ಟಂಗ್ ಮಾತಾಡ್ತಾವ್ ನಾನು.
ಸರ್. ಬೆಂಗಳೂರಿಗೆ ಹೋಗ್ಬೇಕಂದ್ರೆ ಇನ್ನೂರು ರೂಪಾಯಿ ಸಾಕು, ಎತ್ತು ಐನೂರು ರೂಪಾಯಿ ಕೊಡು ಅಂತ ಕಿತ್ಕೊಂಡೇ ಬಿಟ್ಟ ಅವನು. ಐನೂರು ರೂಪಾಯಿ ನೋಟ್ನ.
ಇವನು ಪರ್ಸಿಂದ ಮೆಲ್ಲೆ ಎತ್ಕೊಡ್ಬೇಕು ಸಾರ್ ಅಂತ ಪರ್ಸ್ನ ಹಿಡಿದ್ಬಿಟ್ಟ ಅವನು. ತೆಗಿಯಪ್ಪ ಐನೂರು
ಇವನು ಸೈಲೆಂಟಾಗಿ ನಿಂತ್ಕೊಂಡವನು ಅಮಾಯಕ ತರ. ನಂದು ನೋಡ್ ಮಾನ ಮರ್ಯಾದೆ.
ಅಲ್ಲ, ಓಡ್ತಿರೋದೇನು ಅದಕ್ಕೆ ನಿನಗೆ ಕೊಟ್ಟಿರೋದು.
ಓ, ನನ್ ನಾನೇ ಓಡ್ಸಿರೋದು.
ಇವನ್ ರಿಕ್ವೆಸ್ಟ್ ಮಾಡಿದ್ಕೆ ಐನೂರು ರೂಪಾಯಿ ಇಸ್ಕೊಂಡ್ರು, ಇಲ್ಲ ಸಾವಿರ ರೂಪಾಯಿ ಬಡಿಯೋನು
ಫೋನ್ ಮಾಡ್ತಾನೆ.
ಅವನು.
ರಿಯಲ್ ಇಲ್ಲ
ಪಾಪ
ಸೈಕಲ್ ಇಲ್ಲ.
ಫೈವ್.
ಬರ್ತಿದ್ದೆ ನಾನು, ಅಲ್ಲೇ ಇರ್ತಿಲ್ವ? ಅಲ್ಲೇ ಬರ್ತಿದ್ದೆ.
ಇವನು ಮ್ಯಾಪ್ ಹಾಕೊಂಡವನೆ, ಮ್ಯಾಪ್ ತೋರ್ಸು ಮ್ಯಾಪ್ ತೋರ್ಸು ಅಂದ್ರೆ ಫೋನ್ ಆಫ್ ಮಾಡಿ ಜಾಬ್ಗೆ ಹಾಕೊಂಡು ಹಿಂಗ್ ನಿಂತ್ಕೊಂಡವನ್ ಕೈ ಕಟ್ಬಿಟ್ಟು. ಸರ್
ಇವನ್ ಪಾಪ ಐನೂರು ರೂಪಾಯಿ ಕೊಟ್ಟು ಕಳಿಸ್ತವನೆ, ಈ ನನ್ನ ಮಕ್ಳಿಗೆ ಸಾವಿರ ರೂಪಾಯಿ ಬಿಡಿ ಅಂತ ಇನ್ನೊಬ್ಬ
ಗಾಡಿ ಎತ್ತೋ ಸ್ಟೇಷನ್ ನಡಿ ಅಂತ ಇದು
ಆದ್ರೂ ಸಖತ್ ನೆಕ್ಸ್ಟ್.
ಹಿಡಿತಾರೆ ಅಂದ್ಬಿಟ್ಟು ಒಂದ್ ಕಡೆ ನಿಲ್ಸ್ಬಿಟ್ವಿ ಗಾಡಿನ. ಚಪ್ಲಿ ಚಪ್ಲಿ ತಗೊಂಡೋಗ್ ಹೋಗಿದೀವಿ, ಗಾಡಿ ಮರ್ತೋಗೈತೆ.
ನಡ್ಕೊಂಡು ಆರ್ ಕಿಲೋಮೀಟರ್ ಏಳು ಕಿಲೋಮೀಟರ್
ಆಮೇಲೆ ನಮ್ ಚಿಕ್ಕಿ ಥಿಯೇಟರ್ ಐತೆ ಅಂದ್ರು, ಎಲ್ಲಿ ಸರ್ ಥಿಯೇಟರ್ ಇಲ್ಲಿ ಗಾಡಿ ಮರ್ತ್ಬಿಟ್ಟಿದೀವಿ ನೋಡಿದ್ರೆ ಗಾಡಿ ಲೆಕ್ಕಿ ಬಿಟ್ಟಿದೀವಿ.
ಒಬ್ಬೋ, ನೀವು ಇವತ್ತು ಹೋಗಿರೋದ್ ಬಿಡಿ ಗಾಡಿ. ಎಲ್ಲ ಹೋಲ್ಸೇಲ್ ಸೋಲ್ಡ್.
ಫುಲ್ಲು ತಲೆ ಯಾಕೋ ಒಂಥರ ಅನ್ಸ್ಬಿಟ್ಟಿದ್ವಿ. ಇಲ್ಲ ಗಾಡಿ ಏನಾಯ್ತಂದ್ರೆ
ನೀನ್ ಸೈಲೆಂಟ್ ಆಗಿ ನಿಂತಿದ್ದ ಪವನ್, ನೀನ್ ಸೈಲೆಂಟ್ ಆಗಿ ನಿಂತ್ಕೊಂಡು
ಆ ನಾನ್ ಫೋ ಇವನ್ ರೂಟ್ ಮ್ಯಾಪ್ ಹಾಕೊಟ್ಟಿದ್ದ ಕೈಗೆ ಆಫ್ ಮಾಡ್ದೆ ಇಟ್ಟೆ ಹಿಂಗೆ.
ಹಿಂಗ್ ಕೈ ಕಟ್ಟಿ ನಿಂತ್ಕೊಂಡು. ಅಲ್ಲ ಅಲ್ಲ ಚಿಕ್ಕಪ್ಪ, ಅಲ್ಲೆಲ್ಲೋ ರಾಂಗ್ ಮಿಸ್ ಆಯ್ತು.
ಮುಗ್ದ ಒನ್ವೇಗೆ.
ಹಿಂಗ್ ತಿರ್ಗ್ಸ್ದೆ, ಏ ಹೆಂಗೋ ಪೊಲೀಸು ಅಲ್ಲೇ ಪೊಲೀಸು, ಆ ಬಾರಪ್ಪಿ ಹಿಂಗೆ ಬಾ ಅಂತ ಅವನು.
ಇನ್ನು ಮೂರ್ ಜನ ಪಲ್ಸರ್ ಅಲ್ಲಿ ಬಂದ್ರು, ನಾನ್ ಬರಕಿಲ್ಲ ಸರ್ ಅಂತ ಹೋದ ಅವನು. ಅವನ್ ಏನ್ ಸ್ಪೀಡು, ಪೊಲೀಸ್ ನೆಗ್ಬಿಟ್ಟ ಸೈಡಿಗೆ.
ಏನ ಇಲ್ಲಿ ನೆಕ್ಸ್ಟ್ ಲೆವೆಲ್.
ಅವರನ್ನು ನಿಲ್ಸಿದ್ರ ಪಲ್ಸರ್ ಅವ್ರನ್ನೂ ಅವ್ರನ್ನೂ ತಡೆದ್ರ?
ಅವ್ರನ್ನ ನಡುಗ್ಸ್ಬಿಟ್ಟು ಹೋದ್ರು ಮೂರ್ ಜನನು.
ವಾ.
ಅವ್ರು ಯಾರೋ ಕಾಲೇಜ್ ಸ್ಟೂಡೆಂಟ್ಸ್ ಅನ್ಸುತ್ತೆ, ಅವ್ರು ಹೋಗ್ಬಿಟ್ರು.
ನೀನು ಅಲ್ಲಿ.
ಸರ್ ಅವ್ರನ್ ಬಿಡ್ತೀರಾ ನಮ್ನ ಹೇಳಿ, ನೀನ್ ಕಾಸ್ ತೆಗೆ, ನನ್ಗ ಅವೆಲ್ಲ ಗೊತ್ತಿಲ್ಲ, ಕಾಸ್ ತೆಗೆ ಅಂತ.
ಚೂಲ ಇರು, ವಿಶಿಲ್ ಹೊಡೆದ್ರು ಅವರು. ವಿಶಿಲ್ ಹೊಡೆದಂಗೆ ತಿರುಗ್ಸು ಅನ್ನಕ್ಕಿದ್ದೆ, ಅವ್ನ್ ಬಂದ್ ಹಿಂಗ್ ನಿಂತ್ಬಿಟ್ಟ.
ಗೊಂಬೆ ಡ್ಯಾನ್ಸ್ ಡ್ಯಾನ್ಸ್
ಎಣ್ಣೆ ತಾನೆ ತಲೆ ಹೊಡ್ಕೊಂಡು.
ಡ್ಯಾನ್ಸ್.
ಪೂಜೆ ಮಾಡೋರಿಗೆ ಒಂದ್ ಸ್ವಲ್ಪ ನೋಡ್ಬೇಕು.
ಹರಟೆ ಹೊಡೆದಿದ್ದೆಲ್ಲ ಮುಗಿದ್ಮೇಲೆ ಪೂಜೆ ಮಾಡಿಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ನಾನು ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೀನಿ.
ಬಿಡಪ್ಪ ಗೊಂಬೆ, ಮಮ್ಮಿ ಮಾಡು.
ನಾವು ಹೊರಟಿದ್ದು ಗುರುವಾರ ಆಗಿರೋದ್ರಿಂದ ನೆಕ್ಸ್ಟ್ ಡೇ ಶುಕ್ರವಾರ ಪೂಜೆ ಮಾಡೋಕ್ಕಾಗಲ್ಲ ಅಂತೇಳ್ಬಿಟ್ಟು ರಾತ್ರಿಯೇ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಿ, ಎಲ್ಲರೂ ಹೋಗುವಾಗ ಪೂಜೆ ಮಾಡಿ ಹೋಗಿದ್ರೆ ಒಳ್ಳೆಯದು ಅಂತ ಪೂಜೆ ಮಾಡ್ತಾಯಿದ್ದೀನಿ. ಇಲ್ಲಿ ನಮ್ಮಮ್ಮ ಸ್ವಲ್ಪ ಲೈಟಾಗಿರಲಿ ಊಟ ಅಂತೇಳ್ಬಿಟ್ಟು ಮಧ್ಯಾಹ್ನ ಮಾಡಿದ ರೈಸ್ ಮಿಕ್ಕಿತ್ತು, ಅದಕ್ಕೆ ಒಗ್ಗರಣೆ ಚಿತ್ರಾನ್ನ ಮಾಡ್ತಾರೆ ಅಮ್ಮ, ತುಂಬ ಚೆನ್ನಾಗಿರುತ್ತೆ. ಅದನ್ನು ಮಾಡಿದ್ವಿ, ಮಾಡಿದರು ಎಲ್ಲ ತಿಂದ್ಕೊಂಡು. ಇಲ್ಲಿ ನೋಡಿ ನಮ್ಮದು ಡ್ಯಾನ್ಸ್ ಪ್ರಾಕ್ಟೀಸ್ ನಡೀತಾ ಇದೆ ರೀಲ್ಸ್ ಮಾಡೋಕ್ಕೆ ಅಂತೇಳ್ಬಿಟ್ಟು ಫುಲ್ ಕಾಮಿಡಿ ಆಗಿತ್ತು. ಕೊನೆಗೂ ಸಕ್ಸಸ್ಫುಲ್ಲಾಗಿ ಬಂತು, ನೋಡಿ ಹೇಗೆ ಬಂತು ಅಂತ.
ಎಲ್ರೂ ಒಂದ್ ಲುಕ್ ಕೊಡಿ ಹಂಗೆ.
ಅಯ್ಯ ಕೊಡಿ, ಅಣ್ಣನ ಕೈ ತಾಳಿ ಸ್ವಲ್ಪ ಮಾಡಿ.
ಎಲ್ಲ ನೋಡಿ ಆಯ್ ಮಾಡಿ. ಹಾ
ರೈಸ್ ಅಕ್ಕ.
ಏನು?
ನೆಕ್ಸ್ಟ್ ಇಲ್ಲಿ ಎಲ್ಲರೂ ಯಾರ್ಯಾರಿಗೆ ಏನೇನು ಬೇಕು ಅಂತೇಳ್ಬಿಟ್ಟು ಊಟ ಮಾಡ್ತಾಯಿದ್ದೀವಿ. ಮಾವಿನ ಹಣ್ಣು, ಚಿತ್ರಾನ್ನ, ಅನ್ನ, ಸಾಂಬಾರೆಲ್ಲ.
ಓ ಇಲ್ಲಿ ಆ, ಏನು ಏನು?
ಮುದ್ದು ಮಾಡು ಬಂಗಾರ, ಮುದ್ದು ಮಾಡು ಖುಷಿ. ಅಲ್ಲೇ ಸಾಗರಣ ಮುದ್ದು ಮಾಡು.
ವಾ, ಆ,
ಸಾಗರಣ ಮುದ್ದು ಮಾಡು.
ಆ, ಅಮ್ಮ ಹತ್ರ ಹೋಗ್ಬೇಕು ಇವಾಗ. ಇಲ್ಲೇ ಕುತ್ಕೋ. ಓ.
ಮಾಡಿದ್ದ ಫೋನ್ ಮೋಕ್ಷಕ್ಕೆ.
ಏನ ಮಾಡ್ತಿದ್ಯಾ?
ಗೊಂಬೆ ಖುಷಿಯೋ ಖುಷಿ.
ಖುಷಿನೋ ಖುಷಿ.
ಓ ಖುಷಿನೋ ಖುಷಿ. ನೇತ್ರ ಜಿ ಜಿ.
ಅಲ್ಲ, ಮುತ್ಕೊಡೋದು ಇವಳು. ಅದಕ್ಕೆ ಯಾವಾಗ್ಲೂ ಹಿಂಗೆ ಮಾಡ್ತಾನೆ ಅಂತ ವೇದಿಕಾ ಪವನು.
ಓಯ್.
ಏನೇನು?
ವೇದಿಕಂಗೆ ಕಾಲ್ಗೆ ಮುತ್ಕೊಡ್ತಿದ್ದೆ, ಅದು ಯಾವಾಗ್ಲೂ ಕೊಡ್ತಾನೆ ಅಂತ ಕಂಪ್ಲೇಂಟ್ ಹೇಳೋದು.
ನಾನಾ?
ಖುಷಿ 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 ನೋಡು.
ನನ್ನ ಗೊಂಬೆ ಬಂಗಾರಿಗಂತೂ ಫುಲ್ ಖುಷಿ. ಒಬ್ಬರು ತಪ್ಪ ಒಬ್ಬರು ಒಬ್ಬರು ತಪ್ಪ ಒಬ್ಬರು ಎತ್ಕೊಂಡು ಆಟ ಆಡಿಸ್ತಾ ಇದ್ರು. ಅವಳಂತೂ ಫುಲ್ ಹ್ಯಾಪಿಯಾಗಿದ್ಲು. ಅಲ್ಲಿಂದ ಇಮಿಟೇಟ್ ಮಾಡ್ತಾ ಇದ್ದಾರೆ ನೋಡಿ. ನಾನು ಯಾವಾಗಲೂ ಖುಷಿನೋ ಖುಷಿ ಅಂತೀನಲ್ಲ, ಅದನ್ನು ಫುಲ್ ಇಮಿಟೇಟ್ ಬೇರೆ ಮಾಡ್ತಿದ್ರು.
Selfie selfie. ಓ ಹಂಗ ಸೆಲ್ಫಿ ಹೆಂಗ್ ತೆಗೆದ್ ಗೊಂಬೆ? ಹೆಂಗೆ? ಆ ಹಂಗೆ.
ವೇದಿಕಾ ಇದೆ ತಾನೇ ನೀನು?
ಇಲ್ಲೇನಪ್ಪ ಜಗಳ ನಡೀತಿದೆ ಅನ್ಕೋಬೇಡಿ, ನಾನು ಇಲ್ಲಿ ಬಂದಿತ್ತು ಅವಾಗ ಒಂದು ಎಕ್ಸ್ಪ್ರೆಷನ್ ಕೊಟ್ಟಿದ್ದೆ, ಅದನ್ನ ತೋರಿಸ್ತಾ ಇದ್ದಾರೆ.
ಏ ಚಿಕ್ಕಿ ಚಿಕ್ಕಿ ಬಿಡಿ, ಚಿಕ್ಕಿ ಮಾಡ್ಲಿ.
ಎಲ್ಲಾದರೂ ಹೊರಡೋಕ್ಕೆ ಮುಂಚೆ ಇವಾಗ ದೂರದ ಜರ್ನಿ ಎಲ್ಲ ಮಾಡುವಾಗ ಗಾಡಿಗೆ ಪೂಜೆ ಎಲ್ಲ ಮಾಡಿ ಹೊರಡೋದ್ರಿಂದ ನಮ್ಮದು ಜರ್ನಿ ಸುಖವಾಗಿರುತ್ತೆ, ಸುಖಕರವಾಗಿ ಸೇಫಾಗಿ ಹೋಗಿ ಸೇಫಾಗಿ ಬಂದು ಮನೆ ಸೇರ್ಕೋತೀವಿ ಅಂತ ಹೇಳ್ಬಿಟ್ಟು ಒಂದು ನಂಬಿಕೆ. ಹಾಗಾಗಿ ಗಾಡಿ ಪೂಜೆ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ನಾನು ಪೂಜೆ ಸಾಮಾನೆಲ್ಲ ತೊಗೊಂಡು ಹೋಗ್ತಾ ಇದ್ದೀನಿ. ನೋಡಿ ನನಗೆ ಎಷ್ಟು ಜನ ಕ್ಯಾಮ್ರಾಮ್ಯಾನ್ಸು. ಇವಾಗ ವಿಡಿಯೋ ನೋಡಿದ್ಮೇಲೆ ನಗು ತಡ್ಕೊಳಕ್ಕಾಗ್ತಿಲ್ಲ ನನಗೆ.
It man
ಒಬ್ಬ ಲೈಟ್ ಮ್ಯಾನು, ಒಬ್ಬ ಕ್ಯಾಮ್ರಾಮ್ಯಾನು, ಹೀಗೆ ನನಗೆ ವೀಡಿಯೋಸ್ ಎಲ್ಲ ಮಾಡಿಕೊಟ್ರು ಎಲ್ರೂ.
ಬಾ ಇಲ್ಲಿ ಬಾ, ಆಚೆಗ್ ಬಾ, ನನ್ ಜೊತೆ ನನ್ನಿಂದೆ ಬಾ. ಹಾ ಹಂಗೆ ಬಾ.
ಹೀಗೆ ಆಮೇಲೆ ಗಾಡಿಗೆ ಪೂಜೆ ಮಾಡಿಕೊಂಡು ಹೊರಡೋಣ ಅಂತ ಹೇಳ್ಬಿಟ್ಟು ಪೂಜೆ ಮಾಡೋಕೆ ಬರ್ತಾ ಇದ್ದೀನಿ ನೋಡಿ.
ಏಯ್ ಹತ್ರ ಸ್ವಲ್ಪ. ಹಾ
ಪೂಜೆ ಮಾಡೋದಾ? ಆಲ್ರೆಡಿ ನಾನು ಹೋಗಿದೆ.
ಅಲ್ಲೇ ಅಲ್ಲೇ ನಿಂತ್ಕೊ, ಅಲ್ಲೇ ನಿಂತ್ಕೊ. ಅವ್ರ ಮಖ ಮುಂದೆ ಬಿಡು ಲೈಟು.
ಆ ಕಡೆಯಿಂದ
ಯಾವ ಪ್ಲಾಸ್ಟಿಕ್ ಕವರ್?
ಬ್ಯಾಗು ಕೊಟ್ಟಲ್ಲ ನಾನು.
ಹಾ ಹಾ ಎತ್ಕೊಂಡಿದ್ದೀನಿ.
ಅಲ್ಲೇ ಕಾಣುತ್ತೆ ಸಾಗರ್, ಕಾಣಿಸ್ತಾಯ್ತಾ?
ಹಾ ಹಾ ಅಂದ್ರೆ ನೀವು ಕಾಣಿಸ್ತಾ ಇಲ್ಲ, ಡೋರ್ ತೆಕ್ಕೊಂಡು ಇಕ್ಕೊಂಡಿದ್ದೀನಲ್ಲ ಅದಕ್ಕೆ.
ಇದೊಂದು ಇದು ಒಳಗೆ ಇದೆಯಲ್ಲ. ಏ, ಡೋರ್ ಓಪನ್ ಮಾಡ್ಕೊ ಬನ್ನಿ. ಹಾ ಸಾ ಇವಂದು ಇದು ತಗೊಳ್ಳೋ.
ಏನು?
ಕೊರಪ್ಪ ಬಿಡ್ಕೊ ಬೈಸ್ಕೊಬೇಡ.
ಆಯ್ತು, ಜಾಕೆಟ್ ಇಸ್ಕೊ ಒಂದು.
ಹಾ, ಇಟ್ಕೋ. ಕೊಡ್ತೀನಿ.
ಹಾಕೊಂಡ್ ಆಯ್ತಲ್ಲಿ, ನಾನು ಇದನ್ನೇ ಹಾಕೋತೀನಿ ಅಷ್ಟೇ.
ಹಾಂ, ಸರಿ, ಹಾಕೋ.
ಏ, ಅವ್ನ್ ಚಳಿ ಆಯ್ತು ಅನ್ಸುತ್ತೆ. ಹ್ಞೂ, ಇದೈತೆ, ನನ್ನ ಕೈಯೇ ಮುಚ್ಚೋಗುತ್ತಪ್ಪ.
ನೇತ್ರ, ಹೊರಗಡೆ ಲೈಟ್ ಇಲ್ಲ, ಕತ್ಲೆ.
ಎಲ್ಲಿ ಹೊಡಿತೀರಾ?
ಕೆಳಗೆ ಕೊಡಿ ಹಾಗೆ ಕಚ್ಚು ನೇತ್ರ.
ಅದನ್ನ ಹಂಗೆ ಮಲಗಿಸಿ ಕೆಚ್ಚಕ್ಕೆ ಅಲ್ಲಿ ಇದಿಲ್ಲ.
ಜೋರಾಗಿ ಜೈ ಗಣೇಶ ಅಂತ.
ಓಹೋ.
ಪರವಾಗಿಲ್ಲ.
ಕೆರಡಿಗೆಟ್ಟ ರೋಡ್ ಚೆನ್ನಾಗಿದೆಯಾ?
ಘಾಟ್ ಚೆನ್ನಾಗಿದೆ.
ಹ್ಞೂ,
ಸಕಲೇಶ್ಪುರದಿಂದ ಒಂದು ಹತ್ತು ಕಿಲೋಮೀಟರ್
ಎಲ್ಲಿ ತನಕ?
Hello hello, hi hi hi.
ಇದು ಹಿಂಗೆ ಬೈಪಾಸಲ್ಲಿ ಹೋಗ್ತಾರಲ್ಲ ಮಧ್ಯ ಪಡ ತನಕ,
ಖುಷಿಯಲ್ಲಿ
ಖುಷು ವಾಚುಂಡ.
ಬೈಪಾಸಲ್ಲ
ಆ ಹೇಳೋಗ ಮೊಮ್ಮಗನೇ. ಹ್ಞೂ ಬಿಡು ಹೋಗಿ.
ಓಡಾಡಿಲ್ವಾ ಇಲ್ಲಿ ನೀವು?
ನಾವು ಟ್ರಿಪ್ನ ಎಲ್ಲರೂ ಎಲ್ಲಿಗೆ ಹೊರಟಿದ್ದೀವಿ, ಹಾಗೆ ನಮ್ಮ ಜರ್ನಿ ಎಲ್ಲಿಗೆ ಅಂತ ಹೇಳಿಬಿಟ್ಟು ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ. ಎಲ್ಲಿಗೆ ಹೋದ್ವಿ, ಏನು ಏನೇನು ಮಾಡಿದ್ವಿ ಅಂತೆಲ್ಲ. ಹಾಗೆಯೇ ಈ ವಿಡಿಯೋ ಇಷ್ಟ ಆಗಿದರೆ please like, share and comment. ಇನ್ನು ಯಾರು subscribe ಮಾಡದೆ ನೋಡ್ತಾ ಇದ್ದೀರಾ, please subscribe to my channel. Thank you for watching. Next ವಿಡಿಯೋನ ನೋಡೋದನ್ನ ಮರಿಬೇಡಿ. ನೋಡಿ, ಹಾಗೆ ಎಲ್ಲರೂ ದಬಾಕೊಂಡಿದ್ದೀವಿ. Okay, bye bye.